Asianet Suvarna News ವರದಿ ಬೆನ್ನಲ್ಲೇ ಹದಿಮೂರು ಶಾಸಕರ ಕುಂಭಮೇಳ ಪ್ರವಾಸವನ್ನ ಸರ್ಕಾರ ರದ್ದು ಮಾಡಿದೆ. ಕಾಂಗ್ರೆಸ್ನಿಂದ ಏಳು, ಬಿಜೆಪಿಯಿಂದ ಐದು, ಜೆಡಿಎಸ್ನ ಓರ್ವ ಸೇರಿ ಹದಿಮೂರು ಶಾಸಕರು ಸರ್ಕಾರಿ ಹಣದಲ್ಲೇ ಫೆಬ್ರವರಿ ಇಪ್ಪತ್ತ್ ಮೂರಕ್ಕೆ ಕುಂಭಮೇಳಕ್ಕೆ ತೆರಳೋದಕ್ಕೆ ಸಿದ್ಧರಾಗಿದ್ರು. ವಸತಿ ಸಮಿತಿ ಅಧ್ಯಕ್ಷ ರುದ್ರಪ್ಪ ಲಮಾಣಿ ನೇತೃತ್ವದಲ್ಲಿ ಪ್ರವಾಸದ ಪ್ಲಾನ್ ಮಾಡಲಾಗಿತ್ತು. ಶಾಸಕರ ಕುಂಭಮೇಳ ಪ್ರವಾಸಕ್ಕೆ ಜನರಿಂದ ಆಕ್ಷೇಪ ವ್ಯಕ್ತವಾಗಿತ್ತು. ಅಲ್ಲದೆ ಶಾಸಕರ ಪ್ರವಾಸಕ್ಕೆ ಯುಪಿ ಸರ್ಕಾರದಿಂದ ಅನುಮತಿ ಸಿಗಲಿಲ್ಲ. ಪ್ರೋಟೋಕಾಲ್ ಪಾಲಿಸಲು ಅಸಾಧ್ಯ ಎಂದ ಯುಪಿ ಸರ್ಕಾರ ಹೇಳಿದೆ. ಆದ್ರಿಂದ ಹದಿಮೂರು ಶಾಸಕರ ಕುಂಭಮೇಳ ಪ್ರವಾಸಕ್ಕೆ ಬ್ರೇಕ್ ಬಿದ್ದಿದೆ. ಫೆಬ್ರವರಿ ಹನ್ನೊಂದರಿಂದ ಹದಿನಾಲ್ಕರವರೆಗೆ ನಾಲ್ಕು ದಿನಗಳ ಕಾಲ ಬೆಂಗಳೂರಿನಲ್ಲಿ ನಡೆದಿರುವ ಜಾಗತಿಕ ಬಂಡವಾಳ ಹೂಡಿಕೆದಾರರ ಸಮಾವೇಶ ಯಶಸ್ವಿಯಾಗಿದೆ ಎಂದು ಸಚಿವ ಎಂಬಿ ಪಾಟೀಲ್ ಹೇಳಿದರು. ಅಲ್ಲದೆ ವಿಜಯಪುರ ಜಿಲ್ಲೆಗೆ ಉತ್ತರ ಕರ್ನಾಟಕ ಭಾಗಕ್ಕೆ ಬಂಡವಾಳ ಹರಿದು ಬಂದಿದೆ ಎಂದರು. ಜೊತೆಗೆ ಪ್ರಥಮ ಬಾರಿಗೆ ಅರವತ್ತಕ್ಕೂ ಅಧಿಕ ಉದ್ಯಮಿದಾರರು ಭಾಗಿಯಾಗಿದ್ದು, ಬೆಂಗಳೂರು ಹೊರತುಪಡಿಸಿ ಬೇರೆಡೆ ಎಪ್ಪತ್ತು ಕಡೆಗಳಲ್ಲಿ ಬಂಡವಾಳ ಹೂಡಿಕೆಯಾಗಿದೆ. ಇನ್ನು ಉತ್ತರ ಕರ್ನಾಟಕ ಭಾಗದಲ್ಲಿ ನಲವತ್ತು ಕಡೆ ಬಂಡವಾಳ ಹೂಡಿಕೆಯಾಗಿದೆ. ಇನ್ನು ವಿಜಯಪುರ ಜಿಲ್ಲೆಗೆ ನಲವತ್ತೆರಡು ಸಾವಿರ ಕೋಟಿ ಬಂಡವಾಳ ಹೂಡಿಕೆ ಮಾಡಲಾಗಿದೆ. ಇದರಲ್ಲಿ ಈಗಾಗಲೇ ಮೂವತ್ನಾಲ್ಕು ಸಾವಿರ ಕೋಟಿಯಷ್ಟು ಅಗ್ರಿಮೆಂಟ್ ಮಾಡಿಕೊಂಡಿದ್ದಾರೆ ಎಂದರು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.